ಈ ದಿನದ ವಿಡಿಯೋದಲ್ಲಿ ಒಬ್ರು ಕಮೆಂಟ್ ಮಾಡಿದ್ದಾರೆ. ಅವರ ಕಮೆಂಟ್ನ ವಿಚಾರ ಈ ರೀತಿಯಾಗಿ ಇದೆ. ಏನಂದ್ರೆ, ಕುಂಭಕ ಅಭ್ಯಾಸವನ್ನ ಮಾಡೋದ್ರಿಂದ ಕುಂಡಲಿನಿ ಶಕ್ತಿ ಬೇಗ ಬೇಗ ಜಾಗೃತಿಗೊಳಿಸ್ಕೋಬಹುದಾ, ಇದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಹೇಳಿ ಅವರು ಕಮೆಂಟ್ ಮಾಡಿರ್ತಕ್ಕಂಥದ್ದು. ಇಲ್ಲಿ ಕುಂಭಕಾಭ್ಯಾಸವನ್ನ ಸಾಮಾನ್ಯವಾಗಿ ಹೆಚ್ಚಾಗಿ ಯಾರು ಕೂಡ ಭಕ್ತಿ ಆಚರಣೆಯನ್ನ ಮಾಡ್ತಕ್ಕಂಥವ್ರು, ಹಾಗೆ ಮಂತ್ರ ಜಪತಪಾದಿಗಳನ್ನ ಮಾಡ್ತಕ್ಕಂಥವ್ರು ಈ ಕುಂಭಕ ಅಭ್ಯಾಸವನ್ನ ಹೆಚ್ಚು ಮಾಡೋದಿಲ್ಲ. ಯಾರು ಯೋಗಾಭ್ಯಾಸವನ್ನ ಮಾಡ್ತಾರೆ, ಹಾಗೆ ಯಾರು ಮುದ್ರಾಭ್ಯಾಸವನ್ನ ಮಾಡ್ತಾರೆ, ಶಾಂಭವಿ ಮುದ್ರೆ, ಕೇಚರಿ ಮುದ್ರೆ, ಅನ್ಯ ಮುದ್ರೆಗಳನ್ನ ಏನ್ ಮಾಡ್ತಾರೆ, ಹಾಗೆ ಯಾರು ಧ್ಯಾನವನ್ನ ಮಾಡ್ತಾರೆ, ಆ ಧ್ಯಾನವನ್ನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ವಿಶೇಷವಾಗಿ ಪ್ರಾಣಾಯಾಮ ಇತ್ಯಾದಿ ಕಾರ್ಯಗಳನ್ನು ಮಾಡಲೇಬೇಕಾಗುತ್ತೆ, ಪ್ರತ್ಯಾಹಾರ ಇತ್ಯಾದಿ. ಅಂತಹ ಸಂದರ್ಭದಲ್ಲಿ ಮನುಷ್ಯ ಈ ಕುಂಭಕ ಅಭ್ಯಾಸವನ್ನ ರೇಚಕ ಪೂರಕ ಅಭ್ಯಾಸಗಳ ಒಂದು ಕ್ರಮಶಃ ಮುಂದುವರೆದಂತಹ ಸ್ಥಿತಿಯಲ್ಲಿ ಈ ಕುಂಭಕ ಅಭ್ಯಾಸವನ್ನು ಮಾಡಲಾಗತ್ತೆ. ಕುಂಭಕ ಅಭ್ಯಾಸ ಅಂದ್ರೆ ಏನು ಅಂತ ಏನಾದ್ರು ಹೊಸದಾಗಿ ನೋಡ್ತಕ್ಕಂಥವ್ರಿಗೆ ಅನ್ನಿಸ್ಬೋದು. ಕುಂಭಕ ಅಭ್ಯಾಸ ಅಂದ್ರೆ ರೇಚಕನಾದ್ರೂ ನೀವು ತಗೋಬಹುದು ಅಥವಾ ಪೂರಕನಾದ್ರೂ ತಗೋಬಹುದು. ಅಂದ್ರೆ ಉಸಿರನ್ನ ಒಳಗಡೆ ತೆಗೆದುಕೊಂಡು ಅದನ್ನ ಬಿಗಿ ಹಿಡಿತಕ್ಕಂಥದ್ದು. ಯಾವ ಜೀವದ ಸಾಮರ್ಥ್ಯ ಆಂತರಿಕವಾಗಿ ಎಷ್ಟಿರುತ್ತೆ ಅಷ್ಟರ ಮಟ್ಟಿಗೆ ಅದಕ್ಕೆ ಕೆಲ ಸೆಕೆಂಡುಗಳೇ ಆಗಿರ್ಲಿ ಅದನ್ನ ಬಿಗಿ ಹಿಡಿತಕ್ಕಂಥದ್ದು, ಉಸಿರನ್ನ ಬಿಗಿ ಹಿಡಿತಕ್ಕಂಥದ್ದು. ಅಂತ ಸಂದರ್ಭದಲ್ಲಿ ಏನಾಗುತ್ತೆ ಅಂದ್ರೆ ಒಳಗಡೆ ಕೀಟಾಣುಗಳೆಲ್ಲ ಏನಿರ್ತಾವೆ ಹಾನಿಕಾರಕ, ಕ್ಷಮತೆ ಇಲ್ಲದಿರುವ ಕೀಟಾಣುಗಳು ಬೇಗ ಬೇಗ ನಶಿಸುತ್ತವೆ ಕುಂಭಕಾಭ್ಯಾಸದಿಂದ. ಒಂದು. ಎರಡನೇದಾಗಿ ಪೂರಕ, ಉಸಿರನ್ನ ಹೊರಗಡೆ ಬಿಟ್ಟು ಆ ಸಂದರ್ಭದಲ್ಲಿ ಉಸಿರನ್ನ ಬಿಗಿ ಹಿಡಿತಕ್ಕಂಥದ್ದು. ಆ ಸಂದರ್ಭದಲ್ಲಿ ಉಸಿರನ್ನ ಬಿಗಿ ಹಿಡಿತಕ್ಕಂಥ ಸಂದರ್ಭದಲ್ಲಿ ಯಾವುದು ನೈಜವಾದಂಥ ಸೆಲ್ಗಳಿರ್ತಾವೆ ಅವು ಕ್ರಮಬದ್ಧತೆಯನ್ನ ಕಾಯ್ದುಕೊಳ್ತವೆ ಮತ್ತು ಕ್ರಮಬದ್ಧವಾಗಿ ನಿರ್ ರೂಪಕವಾಗ್ತಾವೆ. ರೂಪಕವಾಗ್ತವೆ ಅಂದ್ರೆ ತನ್ನನ್ನ ತಾನು ಸಿಸ್ಟಮ್ಯಾಟಿಕ್ ಆಗಿ ರಚನೆ ಮಾಡ್ಕೋತಾವೆ. ಇಲ್ಲಿ ಪೂರಕದಲ್ಲಿ ಕಾರ್ಯಾವಳಿಗಳೇ ಬೇರೆ, ರೇಚಕದಲ್ಲಿ ಕಾರ್ಯಾವಳಿಗಳೇ ಬೇರೆ. ಆದ್ರೆ ಇದೆರಡೂ ವಿಧಾನದಲ್ಲಿ ಕಾರ್ಯವನ್ನು ಮಾಡ್ತಕ್ಕಂಥದ್ದೇ ಕುಂಭಕಾಭ್ಯಾಸ. ಈ ಒಂದು ಕುಂಭಕಾಭ್ಯಾಸದಲ್ಲಿ ನಿಮಗೆ ಕುಂಡಲಿನಿ ಶಕ್ತಿ ಜಾಗೃತಿ ಆಗುತ್ತಾ? ಈಗ ಪೂರಕ ತಗೊಂಡ್ರೆ ಏನಾಗುತ್ತೆ, ಕೀಟಾಣುಗಳು ಸುತ್ತೋಗ್ತಾವೆ. ಕೀಟಾಣುಗಳು ಸುತ್ತೋಗೋದ್ರಿಂದ ನರನಾಡಿಗಳಾಗಿರ್ಬೋದು, ಮಾಂಸ ಮಜ್ಜ ಇತ್ಯಾದಿಗಳಲ್ಲಾಗಿರ್ಬೋದು, ಏನು ಹಾನಿಕಾರಕ ಅಂಶಗಳಿರುತ್ತೆ ಅಂತ ಹಾನಿಕಾರಕ ಅಂಶಗಳು ದೂರಗೊಳ್ಳುತ್ತವೆ.
ಈಗ ರೇಚಕ ಅಭ್ಯಾಸವನ್ನ ಮಾಡಿದ್ರೆ ಅಂತಹ ಸಂದರ್ಭದಲ್ಲಿ ಏನಾಯ್ತು, ಸೆಲ್ ಒಳಗಡೆ ಸೆಲ್ಗಳು ಸಿಸ್ಟಮ್ಯಾಟಿಕ್ ಆಗಿ ರಚನೆ ಆಗ್ತಾವೆ. ಈಗ ನೀವು ಆಸ್ಪತ್ರೆಗೆ ಹೋದ್ರೆ ಏನ್ ಮಾಡ್ತಾರೆ, ನರಗಳ ಮೇಲೆ ನರಗಳು ಕೂತಿದೆ, ಆಪರೇಷನ್ ಮಾಡ್ಬೇಕು, ಅದಕ್ಕೆ ನಿಮ್ಗೆ ಕಾಲ್ ನೋವು ಬರ್ತಾ ಇದೆ, ಊತ ಬರ್ತಾ ಇದೆ ಅಂತ ಹೇಳ್ತಾರೆ. ಸ್ಕ್ಯಾನಿಂಗ್ ಮಾಡಿದ್ರೆ ಯಾರಿಗ ಹಂಗಾಗಿರುತ್ತೆ ಅವ್ರಿಗೆ ಹೇಳ್ತಾರೆ ಅಲ್ವಾ. ನರಗಳ ಮೇಲೆ ನರಗಳು ಕೂತಂತಹ ಪಕ್ಷದಲ್ಲಿ ಆ ಸಂದರ್ಭದಲ್ಲಿ ಏನಾಗುತ್ತೆ, ಮನುಷ್ಯ ಹೇಗೆ ಕೂತಿರ್ಬೋದು, ಓಡಾಡಿರ್ಬೋದು, ಬಿದ್ದಿರ್ಬೋದು, ಏನೋ ಒಂದಾಗಿರ್ಬೋದು. ಆ ಕಾರ್ಯ ಘಟನೆ ಆದಾಗ ಆ ನರದ ವ್ಯವಸ್ಥೆ ಹೇಗೆ ಸುಲಲಿತವಾಗಿ ಇರಬೇಕು ದೇಹದಲ್ಲಿ, ಆ ರೀತಿಯಾಗಿ ಸುಲಲಿತವಾಗಿ ಇರದೆ ಬದಲಿಗೆ ಅದರ ಸ್ಥಿತಿ ವ್ಯತ್ಯಾಸ ಆಯ್ತು. ಒಂದಕ್ಕೊಂದು ಜೋಡಣೆ ಆಗ್ತಕ್ಕಂಥದ್ದು ಅಥವಾ ಆ ಒಂದ್ರ ಮೇಲೆ ಒಂದು ಈ ಸೇರ್ಪಡೆ ಆಗ್ತಕ್ಕಂಥದ್ದು. ಆಗೇನಾಗುತ್ತೆ, ನರಗಳಲ್ಲಿ ಸರಾಗವಾಗಿ ರಕ್ತ ಸಂಚಾರಕ್ಕೆ ಅಡ್ಡಿ ಆಗ್ಬಿಟ್ಟಿರುತ್ತೆ. ಹೀಗಿದ್ದಾಗ ಡಾಕ್ಟರ್ ಏನ್ ಮಾಡ್ತಾರೆ, ಸಾಧ್ಯವಾದ್ರೆ ಈ ಹೀಲಿಂಗು ಹೀಲಿಂಗ್ ಮಾಡೋದಿಲ್ಲ, ಈ ಆಯಿಲ್ ಮಸಾಜು ಇತ್ಯಾದಿ ಔಷಧಿ ಆಯಿಂಟ್ಮೆಂಟ್ ಇತ್ಯಾದಿ ಕೊಟ್ಟು ಅದನ್ನ ಸರಿಪಡಿಸ್ಲಿಕ್ಕೆ ನೋಡ್ತಾರೆ. ಈಗ ಅದಾಗೋದಿಲ್ಲ ಅಂದ್ರೆ ಏನ್ ಮಾಡ್ತಾರೆ, ಆಪರೇಷನ್ ಮಾಡ್ಬೇಕು ಅಂತ ಹೇಳ್ತಾರೆ. ಹೀಗಿದ್ದಾಗ ಇಲ್ಲಿ ಸೆಲ್ಗಳು ಕೂಡ ಅಷ್ಟೇ, ಯಾವಾಗ ನೀವು ರೇಚಕ ಮಾಡ್ತೀರಾ ಅಂದ್ರೆ ಉಸಿರನ್ನು ಹೊರಗಡೆ ಬಿಟ್ಟು ಉಸಿರನ್ನ ಬಿಗಿಡ್ತೀರಾ ಅಂತ ಸಂದರ್ಭದಲ್ಲಿ ಆ ಸೆಲ್ಗಳೆಲ್ಲ ಒಂದು ಒಂದು ಗುಡ್ಡೆ ಆಗಿರ್ತಾವ ನೋಡಿ, ಸೆಲ್ಗಳೆಲ್ಲ ಒಂದೊಂದು ರೀತಿಯಾಗಿ. ಈಗ ಒಂದು ವೇಳೆ ರಕ್ತಗಳು ಎಪ್ಪು ಕಟ್ಟಿದ್ರೆ ಅದೇನಾಗುತ್ತೆ, ಅಲ್ಲಿ ಕೀಟಾಣುಗಳು ಸೆಲ್ಗಳೆಲ್ಲ ಸತ್ತೋಗಿರ್ತಾವ. ಅದಕ್ಕೋಸ್ಕರ ಆ ಜಾಗ ಆ ರೀತಿಯಾಗಿ ಗಟ್ಟಿಯಾಗಿ ಅಥವಾ ಕಲರ್ ಚೇಂಜ್ ಆಗಿ ಅದನ್ನ ನಮ್ಗೆ ಕಾಣಿಸುತ್ತೆ, ಮೇಲ್ ಮೇಲ್ನೋಟಕ್ಕೆನೆ ಕಾಣಿಸ್ಬಿಡುತ್ತೆ. ಅಂದ್ರೆ ಸೆಲ್ಗಳು ಗುಡ್ಡೆ ಆಗಿರ್ತಕ್ಕಂಥದ್ದು ಇರುತ್ತೆ ಈ ದೇಹದಲ್ಲಿ. ಹಾಗಾಗಿ ಕೆಲ ಕೆಲವರ ದೇಹವನ್ನ ನೀವು ನೋಡಿದಂತ ಪಕ್ಷದಲ್ಲಿ ಏನಾಗುತ್ತೆ, ಒಂದ್ ಕಡೆ ಮಾಂಸ ಹೀಗೆ ತೂಗ್ತಾ ಇರುತ್ತೆ ಶರೀರದಲ್ಲಿ, ಬೊಜ್ಜು ಬಂದಿರುತ್ತೆ ಅಂತ ನಾವ್ ಹೇಳ್ತೇವೆ ಅದಕ್ಕೆ. ಅದು ಹೊಟ್ಟೆ ಆಗಿರ್ಬೋದು, ಏನು ಶರೀರದಲ್ಲಿ ಯಾರ ಹೇಗೆ. ಆ ಸಂದರ್ಭದಲ್ಲಿ ಸೆಲ್ಗಳು ಅಧಿಕವಾಗಿ ಒಂದು ಜಾಗದಲ್ಲಿ ಕೂತಿರ್ತಾರೆ. ಈಗ ಅದಕ್ಕೆ ಯಾರು ಪ್ರಾಣಾಯಾಮ ಮಾಡ್ತಾರೆ, ರೇಚಕ ಪೂರಕ? ಹಾ, ಆ ಸಂದರ್ಭದಲ್ಲಿ ಏನಾಗುತ್ತೆ, ಕುಂಭಕ ಅಭ್ಯಾಸವನ್ನು ಮಾಡಿದ್ರೆ ಸೆಲ್ಗಳು ಹಂಗಾಗಿ ಬೊಜ್ಜನ್ನ ಬರ್ಲಿಕ್ ಬಿಡೋದಿಲ್ಲ. ಏನ್ ಮಾಡ್ತವೆ, ದೇ ದೇಹದಲ್ಲಿ ಸಿಸ್ಟಮ್ಯಾಟಿಕ್ ಆಗಿ ತನ್ನನ್ನ ತಾನು ವ್ಯವಸ್ಥಿತಗೊಳಿಸ್ಕೊತಾವೆ. ಆಗ ಅಲ್ಲಿ ಬೊಜ್ಜು ಬರುವುದಿಲ್ಲ. ನಾನು ಪ್ರಾಣಾಯಾಮ ಮಾಡ್ತೇನೆ ಅಂತ ಹೇಳ್ತಾರೆ ನೋಡಿ, ಅವ್ರನ್ನ ನೋಡಿ ಬೇಕಾದ್ರೆ. ಅದೇ ಯಾರು ಏನು ಮಾಡೋದಿಲ್ಲ, ತಿನ್ನೋದು, ಕೆಲಸ ಮಾಡೋದು, ಆಹಾರ ಸೇವನೆ ಮಾಡೋದು, ಸುಮ್ಮನೆ ಇರೋದು. ಯಾವುದು ವಾಕು ಇಲ್ಲ, ಯಾವುದು ಪ್ರಾಣಾಯಾಮನೂ ಇಲ್ಲ, ಯಾವುದು ಪ್ರತ್ಯಾಹಾರ ಮೊದಲೇ ಇಲ್ಲ. ಈ ಸಂದರ್ಭದಲ್ಲಿ ಏನಾಗುತ್ತೆ, ಅವರು ಸೇವಿಸ್ತಕ್ಕಂಥ ಆಹಾರ ಒಂದೊಂದು ಕಡೆ ಒಂದೊಂದು ಕಡೆ ಶೇಖರಣೆ ಆಗುತ್ತೆ. ಯಾವ ಕಡೆ ಹೆಚ್ಚು ಸೆಲ್ಗಳಿರುತ್ತೆ, ಈಗ ಒಬ್ಬ ಮನುಷ್ಯ ಬಲಭಾಗಕ್ಕೆ ಮಲಗ್ಬೋದು, ಅಥವಾ ಒಬ್ಬ ಮನುಷ್ಯ ಎಡಭಾಗಕ್ಕೆ ಮಲಗ್ಬೋದು, ಒಬ್ಬ ಮನುಷ್ಯ ಎಡಭಾಗಕ್ಕೆ ಕೂರ್ಬೋದು, ಒಬ್ಬ ಮನುಷ್ಯ ಬ ಅವರ ಶಾರೀರಿಕ ಸ್ಥಿತಿ ಹೇಗೆ ಸಪೋರ್ಟ್ ಮಾಡುತ್ತೆ ಹಾಕೂರ್ತಾರೆ. ಆಗೇನಾಗುತ್ತೆ, ಆ ದೇಹದಲ್ಲಿನ ಬೊಜ್ಜುಗಳು ಆ ಕಡೆ ಈ ಕಡೆ ಇದಾಗ್ಬಿಡುತ್ತೆ, ಆ ಸೆಲ್ಗಳು ಕೇಂದ್ರ. ಆದ್ರೆ ಇಲ್ಲಿ ಯಾವಾಗ ನೀವು ಕುಂಭಕಾಭ್ಯಾಸವನ್ನು ಮಾಡಿದ್ರಂತ ಸಂದರ್ಭದಲ್ಲಿ ಸೆಲ್ಗಳು ಆ ರೀತಿ ಇರೋದೇ ಇಲ್ಲ. ತೆಳು ವೈಟ್ ಪೇಪರ್ ಏನಿರುತ್ತೆ, ಒಂದು ಎ ಫೋರ್ ಸೈಜ್ ಶೀಟ್, ಅದೇ ರೀತಿಯಾಗಿ ಸಮಾನಾಂತರವಾಗಿ ತನ್ನನ್ನ ತಾನು ಸಿಸ್ಟಮ್ಯಾಟಿಕ್ ಆಗಿ ಜೋಡಣೆ ಮಾಡ್ಕೊಂಡ್ಬಿಡ್ತಾ. ಇದು ಕುಂಭಕದಲ್ಲಿ ಇರ್ತಕ್ಕಂತಹ ಸಾಮರ್ಥ್ಯ.
ಯಾರು ಕುಂಭಕಾಭ್ಯಾಸವನ್ನು ಮಾಡ್ತಾರೆ ಅವರು ದೀರ್ಘಕಾಲ ಬದುಕ್ತಾರೆ. ಹಾಗಾಗಿ ಈ ಒಂದು ರೇಚಕ ಆಗಿರ್ಬೋದು ಮತ್ತು ಪೂರಕ ಆಗಿರ್ಬೋದು, ಇದರಲ್ಲಿ ಎರಡು ಬೆನಿಫಿಟ್ ಇದೆ. ಆದ್ರೆ ಅವರವರ ದೇಹ ಸ್ಥಿತಿ, ಅವರಾಗಿರ್ತಕ್ಕಂಥ ಆರೋಗ್ಯ ಸ್ಥಿತಿ ಮತ್ತೆ ದೇಹದಲ್ಲಿ ಯಾವ್ದಾದ್ರು ರೋಗ ರುಜಿನಗಳಿತ್ತು, ಯಾವ್ದಾದ್ರು ಅಂಗದಲ್ಲಿ ವೈಫಲ್ಯ ಆಗಿತ್ತು ಅಂತ ಸಂದರ್ಭದಲ್ಲಿ ಪೇನ್ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಯಥಾಶಕ್ತಿ ಮಧ್ಯೆ ಈ ಒಂದು ಕುಂಭಕಾಭ್ಯಾಸವನ್ನು ಮಾಡುವ ಕೆಲವು ಸೆಕೆಂಡ್ಗಳಾಗಿರ್ಬೋದು. ಆ ಕೆಲವು ಸೆಕೆಂಡ್ಗಳು ನೀವು ಅಭ್ಯಾಸವನ್ನು ಮಾಡೋದ್ರಿಂದ ಆಗ ನಿಮ್ಗೆ ಬಾಧೆ ಆಗ್ಬಾರ್ದು. ಯಾವಾಗ ಬಾಧೆ ಆಗ್ಲಿಕ್ಕೆ ಪ್ರಾರಂಭ ಮಾಡುತ್ತೆ ಆ ಸಂದರ್ಭದಲ್ಲಿ ನಿಮ್ಗೆ ಈ ಕುಂಭಕ ಅಭ್ಯಾಸ ಅಡ್ವರ್ಸ್, ಆ ವಿರುದ್ಧ ನಿಮ್ಗೆ ಫಲಿತಾಂಶವನ್ನ ನೀಡ್ತಾ ಇದೆ ಅಂತ ಅರ್ಥ. ಯಾವಾಗ ನಿಮ್ಗೆ ನೋವು ಬಾಧೆಗಳಾಗೋದಿಲ್ಲ ಆಗ ನಿಮ್ಗೆ ಸಕಾರಾತ್ಮಕ ಪರಿಣಾಮವನ್ನ ನೀಡ್ತಾ ಇದೆ ಅಂತ ಅರ್ಥ. ಕುಂಭಕಾಭ್ಯಾಸನ ಪತ್ತೆ ಮಾಡ್ಕೊಳ್ಳಿ. ಈಗ ಇವ್ರು ಕೇಳಿರೋ ಪಾಯಿಂಟಿಗೆ ಬರೋಣ. ಈಗ ಇಲ್ಲಿ ಪೂರಕ ತಗೊಳ್ಳೋದ್ರಿಂದ ಏನಾಯ್ತು? ಕೀಟಾಣುಗಳು ಸುತ್ತೋದು. ರೇಚಕ ಮಾಡೋದ್ರಿಂದ ಏನಾಯ್ತು? ಸೆಲ್ಗಳು ಸಿಸ್ಟಮ್ಯಾಟಿಕ್ ಆದವು. ಇದರಿಂದ ಕುಂಡಲಿನಿ ಶಕ್ತಿ ಜಾಗೃತಿ ಆಗತ್ತಾ ಈ ಕುಂಭಕಾಭ್ಯಾಸದಿಂದ? ಕುಂಡಲಿನಿ ಶಕ್ತಿ ಜಾಗೃತಿಗೆ ಕೇವಲ ಕುಂಭಕಾಭ್ಯಾಸವನ್ನ ಮಾಡೋದ್ರಿಂದ ಜಾಗೃತಿ ಆಗೋದಿಲ್ಲ. ಕಾರಣ, ಜೀವದ ಕರ್ಮಫಲ ಇದ್ದಂತಹ ಪಕ್ಷದಲ್ಲಿ ಆ ಕರ್ಮಗಳ ಮುಕ್ತಾಯ ಎಂಬತಕ್ಕಂಥದ್ದು ಬೇಕು. ಕರ್ಮಗಳಿದ್ದಂತಹ ಪಕ್ಷದಲ್ಲಿ ಅದು ಮುಕ್ತಾಯಕ್ಕೆ ಸಂಬಂಧಪಟ್ಟಂತೆ ಸಮಾನಾಂತರವಾಗಿ ತನ್ನನ್ನ ತಾನು ಅದಕ್ಕೆ ಜೋಡಣೆ ಮಾಡ್ ಆಧ್ಯಾತ್ಮಿಕ ಪ್ರಗತಿಗೆ ಜೋಡಣೆ ಮಾಡ್ಕೋಬೇಕು. ಇನ್ನು ಕರ್ಮಗಳ ಬಾಕಿ ಇದೆ. ಈಗ ಈ ವಿಡಿಯೋನು ಎಷ್ಟು ಜನ ಬೇಕಾದ್ರೂ ನೋಡ್ತಾರೆ. ಇನ್ನು ಅವ್ರಿಗೆ ಕರ್ಮ ಕರ್ಮ ಮೂವತ್ತು ನಲ್ವತ್ತು ಐವತ್ತು ಅರವತ್ತು ವರ್ಷಗಳು ಕೂಡ ವರ್ಗೂ ಇರ್ಬೋದು, ಅವ್ರಿಗೆ ಹೇಳಲಿಕ್ಕೆ ಬರುದಿಲ್ಲ. ಹಾಗಿದ್ದಾಗ ಅವ್ರು ಮುಂಚಿತವಾಗಿ ಕುಂಭಕಾಭ್ಯಾಸವನ್ನು ಮಾಡ್ಬೇಕು, ಕುಂಡಲಿನಿ ಜಾಗೃತಿ ಆಗುತ್ತೆ. ಪಾಪ ಯಾರು ಲೆಕ್ಕಾಚಾರ ತಂದಿದ್ದಾರೆ? ಈಗ ಹಿಂದಿನ ಜನ್ಮದಲ್ಲಿ ಒಬ್ಬ ಗಂಡ ಆಗಿ ಹುಟ್ಟಿರ್ತಾನೆ, ಆ ಸಂದರ್ಭದಲ್ಲಿ ಏನು ಹೆಂಡ್ತಿನ ಸಾಕ್ಬಿಟ್ಟಿರ್ತಾನೆ. ಈ ಜನ್ಮದಲ್ಲಿ ಹೆಂಡ್ತಿ ಹೆಂಡ್ತಿದ್ದವಳು ಗಂಡ ಆಗ್ಬಿಟ್ಟಿರ್ತಾನೆ, ಗಂಡ ಆಗ್ಬಿಟ್ಟಿರ್ತಾಳೆ, ಅವನು ಹೆಂಡತಿ ಆಗ್ಬಿಟ್ಟಿರ್ತಾನೆ. ಈಗ ಅದಕ್ಕೆ ಅದಲು ಬದಲು ಸೇವೆ ಮಾಡ್ಬೇಕಲ್ವಾ? ಈಗ ಅವಳು ದುಡ್ದು ಸಾಕ್ಬೇಕಲ್ವಾ ಹುಡುಗನಾಗಿ? ಈಗ ಮುಂಚೆನೆ ಕುಂಭಕಾಭ್ಯಾಸವನ್ನ ಮಾಡ್ಕೊಂಡು ನಾನು ಆಧ್ಯಾತ್ಮಿಕದಲ್ಲಿ ಹೋಗ್ಬಿಡ್ತೀನಿ ಅಂತ ಅಂದ್ಬಿಟ್ರೆ ಅದೇ ಲೆಕ್ಕಾಚಾರ ಎಲ್ಲ ಉಳ್ಕೊಬಿಡುತ್ತಲ್ಲ, ಅದಕ್ಕೋಸ್ಕರ ಆಗೋದಿಲ್ಲ. ಹಾಗಾಗಿ ಇದು ನೋಡ್ಬಿಟ್ಟು ಯಾರು ಕುಂಭಕಾಭ್ಯಾಸ ಮಾಡ್ತಾರೆ, ಹಾ ನಾನು ಕುಂಡಲಿ ಶಕ್ತಿ ಜಾಗೃತಿ ಮಾಡ್ಕೋತೀನಿ, ಕುಂಭಕಾಭ್ಯಾಸವನ್ನು ಮಾಡಿದ್ರೆ ಆಗತ್ತೆ ಪ್ರಗತಿ, ಆಗೋದಿಲ್ಲ ಅಂತ ಹಂಡ್ರೆಡ್ ಪರ್ಸೆಂಟ್ ಹೇಳೋದಿಲ್ಲ ನಾನು. ಕುಂಭಕಾಭ್ಯಾಸವನ್ನು ಮಾಡೋದ್ರಿಂದ ಆ ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಹಕಾರಿ ಆಗತ್ತೆ, ಆದ್ರೆ ಜೀವ ಕಾರ್ಯ ಮಾಡೋದಿಲ್ಲ. ಜೀವ ಲೆಕ್ಕಾಚಾರಕ್ಕೆ ಬಾಧ್ಯ ಆಗಿರುತ್ತೆ. ಯಾಕೆಂದ್ರೆ ಜೀವವನ್ನ ನೋಡೋರು, ಲೆಕ್ಕಾಚಾರವನ್ನ ಮಾಡೋರು ನೋಡ್ತಾ ಇರ್ತಾರೆ, ಎಡಬಲದಲ್ಲೂ ಇರ್ತಾರೆ, ವಿಶೇಷವಾಗಿ ಮನೆಯಲ್ಲೂ ಇರ್ತಾರೆ, ಗ್ರಹಗತಿಗಳು ಕೂಡ ಇರ್ತಾವೆ. ಅವ್ರಿಗೆ ಮೀರೋಗ್ಬಿಟ್ಟು ಎಲ್ಲಾ ತಪ್ಪನ್ನ ನಾನು ಮಾಡ್ಕೊಂಡ್ ಬಂದಿದ್ದೀನಿ, ಇಲ್ಲ ಬೇರೆಯವರಿಂದ ಸೇವೆ ಪಡ್ಕೊಂಡ್ ಬಂದಿದ್ದೀನಿ, ಅವ್ರಿಗೆ ನಾನು ಈ ಜನ್ಮದಲ್ಲಿ ಸೇವೆ ಮಾಡೋದಿಲ್ಲ, ಅನುಕೂಲವನ್ನ ಮಾಡೋದಿಲ್ಲ, ಆ ಪಾಲನೆ ಪೋಷಣೆ ನಾನು ಮಾಡೋದಿಲ್ಲ, ನಾನ್ ತಗೊಂಡೆ ಇಲ್ಲಿಂದ ಎಸ್ಕೇಪ್ ಆಗ್ಬಿಡ್ತೀನಿ ಅಂತಂದ್ರೆ ಆಗೋದಿಲ್ಲ. ಇಲ್ಲ ಜೀವಿಗಳು ಆತರ ಮಾಡ್ತಾವೆ. ಅವಕ್ಕೇನು ನಮ್ಗೆ ಯಾಕೆ ಏ ಹಿಂದ್ ಮಾಡ್ದೆ ಈಗ ಹೋಗ್ಬಿಡಂತ ಇದ್ದವ್ರಿಗೆ ಹೇಗಾರು ಮಾಡ್ಕೊಳ್ಳಿ ಅಂತ ಅನ್ಕೊಂಡು ಹೋಯ್ತಾವೆ, ಬಿಡ್ಬೇಕಲ್ಲ. ಹಾಗಾಗಿ ಯಾವ್ದು ಜೀವಿಗಳು ಈ ಕರ್ಮ ಏನಿರುತ್ತೆ ಅದಕ್ಕೆ ವಿಪರೀತವಾಗಿ ನಡೆಯೋದೇ ಇಲ್ಲ. ಯಾಕೆಂದ್ರೆ ಅವ್ರನ್ನ ನಿಯಂತ್ರಣ ಮಾಡೋರು ಪ್ರತಿ ಮನೆಯಲ್ಲಿ, ಪ್ರತಿ ಕ್ಷೇತ್ರದಲ್ಲಿ ಇಲ್ಲ ಇರ್ತಾರೆ. ನಾವು ಕ್ಷೇತ್ರಪಾಲ ಅಂತ ಕರಿತೇವೆ ಗೊತ್ತಾ, ಕ್ಷೇತ್ರಪಾಲಕ ಅಂತ. ಆಯಾ ಸ್ಥಾನದ ಸ್ಥಾನ ದೇವತೆ ಮತ್ತು ಆ ಕ್ಷೇತ್ರದ ಕ್ಷೇತ್ರಪಾಲ ಅಂತ ಕರೀತೇವೆ. ಯಾವ ಜೀವಗಳು ಅಲ್ಲಿಂದ ದಾಟ್ಲಿಕ್ಕೆ ಆಗೋದಿಲ್ಲ. ನೀವು ಯಾವ ಯಾವ ಜಾಗಕ್ಕಾದ್ರೂ ಹೋಗಿರಿ, ಕೆಲ್ಸದ ನಿಮಿತ್ತ ಹೋಗಿದ್ರಿ, ವ್ಯಾಪಾರಕ್ಕೆ ಹೋಗಿರಿ, ಕಲೆ ಚಟುವಟಿಕೆ ಎಂತದಕ್ಕಾರು ಹೋಗಿರಿ, ಅವ್ರು ಪರ್ಮಿಷನ್ ಕೊಡ್ಬೇಕು ನೀವು ಆ ಜಾಗದಲ್ಲಿ ಕಾಲಿಡ್ಬೇಕಂದ್ರೆ. ಇವತ್ತುನು ಇವತ್ತಿನ ಕಾಲಕ್ಕೂ ನೀವು ಆ ಜಾಗಕ್ಕೆ ಹೋಗ್ಬೇಕಂದ್ರೆ ನೀವು ಯಾವುದೇ ಜಿಲ್ಲೆಗೆ ಹೋಗಿ, ಯಾವ ರಾಜ್ಯಕ್ಕೆ ಹೋಗಿ, ಯಾವ ರಾಷ್ಟ್ರಕ್ಕಾದ್ರೂ ಹೋಗಿ, ನೀವು ಹೋಗಲ್ಲಿ ಕಾಲಿಡ್ಬೇಕಂದ್ರೆ ಅವ್ರ ಅನುಮತಿ ಕೊಟ್ರೇನೆ ಆ ಜೀವ ಹಿಂಗೆ ಎಂಟ್ರಿ. ಇಲ್ಲ ಅಂದ್ರೆ ಏನಾರ ತೊಡಕು, ಅಡಚಣೆ, ಬಾಧೆ, ರಿವರ್ಸ್ಗೆ ಇಲ್ಲ ವಾಪಸ್. ಹಾಗಿದ್ದೆ ಪ್ರತಿಯೊಬ್ರು ನೋಡ್ತಾರೆ. ಯಾರು ಏನು ಆ ಜೀವ ತನ್ನ ಪಾಡಿ ತನ್ನ ಆಚರಣೆ ಮಾಡ್ಕೊಂಡು ಹೋಗ್ಬಿಡ್ಲಿ ಅಂತಿಲ್ಲ. ನಿಯಮ, ಧರ್ಮ ಇದೆಲ್ಲ ಇದೆ. ಹಾಗಾಗಿ ಧಾರ್ಮಿಕ ಕಾನೂನನ್ನ ಮೀರಿ ಹೋಗ್ಲಿಕ್ಕಾಗೋದಿಲ್ಲ. ಕುಂಭಕಾಭ್ಯಾಸವನ್ನ ಮಾಡಿದ್ರೆ ಖಂಡಿತ ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಹಕಾರಿಯಾಗತ್ತೆ. ನೂರಲ್ಲಿ ಎಪ್ಪತ್ತೈದು ಪ್ರತಿಶತ ತಿಳ್ಕೊಳ್ಳಿ, ಎಪ್ಪತ್ತೈದು ಪ್ರತಿಶತ ಸಹಕಾರಿಯಾಗುತ್ತೆ ಕುಂಡಲಿನಿ ಶಕ್ತಿ ಬೇಗ ಬೇಗ ಡೆವಲಪ್ ಆಗ್ಲಿಕ್ಕೆ. ಆದ್ರೆ ಯಾರಿಗೆ ಕರ್ಮಫಲ ಇರುತ್ತೆ, ಲೆಕ್ಕಾಚಾರ ಇರುತ್ತೆ, ಅದನ್ನ ಅವ್ರು ಮುಗಿಸ್ಕೊಂಡಿರೋ ಮುಗಿಸ್ಕೊಂಡಿರೋದಿಲ್ಲ. ಯಾವ್ದೇ ಆಗಿರೋದು, ಮಣ್ಣಿನ ಋಣ, ಹೆಣ್ಣಿನ ಋಣ, ಗುರುಗಳ ಋಣ, ಪಿತೃ ಋಣ, ಮಾತೃ ಋಣ, ಆ ಈ ರೀತಿಯಾಗಿ ಋಣಗಳೆಲ್ಲ ಇದ್ದಾವೆ. ಯಾಕೆ ಭೂಮಿ ಋಣ ಬರುತ್ತೆ? ಭೂಮಿಯಿಂದ ಉತ್ಪನ್ನವಾಗ್ತಕ್ಕಂಥ ಆಹಾರ ಸೇವನೆಯನ್ನ ಮಾಡ್ತೀರಲ್ವಾ ನೀವು? ಅದು ಯಾವುದೇ ಆಗಿರ್ಬೋದು ವಸ್ತುಗಳು. ಈಗ ನೀವು ಈಗ ಧಾರಣೆ ಮಾಡ್ಕೊಂಡಿರ್ತಕ್ಕಂಥ ಈ ವಸ್ತು ಇದು ನಿಮ್ಗೆ ಸಹಕಾರಿ ತಾನೇ? ಇದು ಇದ್ರ ಜೀವನನ ಕಾಂಪ್ರಮೈಸ್ ಮಾಡ್ಕೊಂಡಿದೆ. ನೀವು ಜೀವ ಇಲ್ಲ, ಇದು ನಾನ್ ಲಿವಿಂಗ್ ಥಿಂಗ್ಸ್ ಅಂತ ಹೇಳ್ಬೇಡಿ. ಒಂದು ರಚಿತವಾಗತ್ತೆ ಅಂದ್ರೆ ಅದರಲ್ಲಿ ಕಡಿಮೆ ಪ್ರಮಾಣ ಇರುತ್ತೆ ಜೀವ. ಹಾಗಾಗಿ ಗೋಡೆಗಳಿಗೂ ಕೂಡ ಕಿವಿ ಇದೆ ಅಂತ ಹೇಳ್ತಾರಲ್ವ ಹಿಂದಿನ ಕಾಲದವರು, ಹೇಳ್ತಾರೆ ಕೇಳಿರೋ ಇಲ್ವೋ? ಅಂದ್ರೆ ಅವರು ಕೂಡ ಅವ್ರನ್ನ ಅವ್ರು ಕಾಂಪ್ರಮೈಸ್ ಮಾಡ್ಕೊಬಿಟ್ಟಿದ್ದಾರೆ. ಒಂದು ಮನೆ ಅಂದ್ರೆ ಅದಕ್ಕೊಂದು ಜೀವ ಇದೆ. ಈಗ ಯಾರೋ ಯಾವ್ದೋ ಒಂದು ಹೊಸದಾಗಿ ಅಡ್ವರ್ಟೈಸ್ಮೆಂಟ್ ನೋಡ್ದೆ, ಎಲ್ಲೋ ಕ್ರಿಕೆಟ್ ಇದ್ರಲ್ಲ ಕಣೆ, ಎಲ್ಲೋ ನೋಡ್ದೆ, ಒಂದ್ ಸ್ವಲ್ಪ ನ್ಯೂಸ್ ಎಲ್ಲ ಎಲ್ಲೋ ನೋಡ್ಬಿಟ್ಟೆ. ಅವ್ರು ಆರ್ ಸಿ ಸಿ ಮೇಲೆ ನನ್ಗೆ ಪೇಂಟ್ ಬೇಡ್ವಾ ಅಂತ ಕೇಳ್ತಾ ಇರ್ತಾರೆ. ಆರ್ ಸಿ ಸಿ ನಲ್ಲಿ ಮುಖ ತೋರಿಸ್ತಾ ಇರ್ತಾರೆ ನೋಡಿ, ಅವರೆಲ್ಲ ಎಷ್ಟು ಎಂತ ಆತ್ಮಜ್ಞಾನವನ್ನ ಪಡ್ಕೊಂಡಿದ್ದಾರೆ, ಆತ್ಮಗಳು ಎಲ್ಲೆಲ್ಲಿ ಹುಟ್ತಾವೆ, ಏನೇನ್ ಮಾಡ್ತಾವೆ, ಏನೇನ್ ಕಾರ್ಯ ಇರುತ್ತೆ, ಹೇಗೆ ಹೇಗೆ ಅವ್ರವ್ರನ್ನ ಅವ್ರು ಕಾಂಪ್ರಮೈಸ್ ಮಾಡ್ಕೋತಾರೆ, ಅದಕ್ಕೆ ತಪ್ಪು ಮಾಡಬಾರ್ದು, ಒಬ್ರಿಗೆ ತೊಂದರೆ ಕೊಡಬಾರ್ದು, ಬಾಧೆ ಮಾಡಬಾರ್ದು ಅನ್ನೋದು ಇದೇ ಕಾರಣಕ್ಕೆ. ಆಗಿರ್ತಕ್ಕಂಥ ಕಣ್ಣೀರ್ ಸುಸ್ತ ಏನ್ ಜೀವ ಚಲನೆ, ಜೀವ ಜಂತು ಹುಳ ಉಪ್ಪಡಿ ಎಂಥದೂ ಇಲ್ಲ, ಚಲನೆಯೇ ಇಲ್ಲ. ಟೈಲ್ಸ್ ರೂಪದಲ್ಲಿ, ಇಟ್ಟಿಗೆ ರೂಪದಲ್ಲಿ, ಗೋಡೆಗಳ ರೂಪದಲ್ಲಿ, ಆರ್ ಸಿ ಸಿಯ ರೂಪದಲ್ಲಿ, ಹೇಗ್ ಮನೆಯ ರೂಪದಲ್ಲಿ ಹೇಗ್ ರಚಿತ ಆಗ್ತಾರೆ ಗೊತ್ತಾ? ಆ ನೀವು ಮರ ಮರ ತರ್ತಿರಲ್ವಾ, ಮರ ಕುಯ್ಸ್ತಿರಲ್ವಾ ಮನೆ ಮಾಡ್ಲಿಕ್ಕೆ, ಆ ಮರದಲ್ಲಿ ಗೆಣ್ ಗೆಣ್ಣು ಅಲ್ಲೆಲ್ಲ ಇರ್ತಾವ್ ನೋಡಿ, ಮರದಲ್ಲಿ ಗೆಣ್ಣು, ಅವು ಜೀವ ಎಲ್ಲ ಅದನ್ನ ಮಾಡ್ಕೊಂಡು ಹೋಗಿ ಅಲ್ಲಿ ಕೂತಿರ್ತಾವ. ಅವುಗಳು ಬೇಕಾ ನೀವು ನೋಡೋದಾದ್ರೆ ಅವ್ರ ಮುಖ, ಮೂಗು ಇತ್ಯಾದಿ ಎಲ್ಲ ರೂಪನೇ ಸಿಕ್ಬಿಡ್ತಾವ ಒಂದೊಂದ್ರಲ್ಲಿ.
ಆ ಗೆಣ್ಣಿನ ರೂಪದಲ್ಲಿ ಇರ್ತಾವಲ್ವಾ, ಇದಕ್ಕೆ ಅದಕ್ಕೇನು ಹೇಳ್ತಾರೆ, ಅದು ಸರಾಗ್ ಬೆಳೆದಿಲ್ಲ ಎಂಥದ್ದು ಆಗಿದೆ ಅಂತ ಹೇಳ್ತಾರೆ. ನನ್ಗೆ ಅದು ಬರ್ತಾ ಇಲ್ಲ ಹೇಳಕ್ಕೆ. ಅವು ಜೀವ ಅಲ್ಲಿ ಹೋಗಿ ಸೇರ್ಕೊಂಡ್ಬಿಟ್ಟಿರ್ತಾವ ಸೇರ್ಕೊಂಡ್ಬಿಟ್ಟಿರ್ತಾವ ಸೇರ್ಕೊಳ್ಳೋದಿಲ್ಲ, ಸೇರಿಸ್ತಾರೆ ಹಂಗೆ. ನೀನ್ ಹಿಂಗ್ ಮಾಡಿದ್ಯಾ ಹೋಗಲ್ಲ ಹಂಗ್ ಹಂಗಿರುವಂತ ಅವ್ರಿಗೆ ಕಾರ್ಯ ಮಾಡ್ಕೊಡು. ಅವ್ರಿಗೆ ಎಷ್ಟು ದಿವಸ ಅದಕ್ಕೆ ಎಷ್ಟೆಷ್ಟೋ ಮನೆಗಳು ಕಟ್ಟಿ ಅವು ಭಾಗ್ಯ ಇಲ್ಲ ಅಂದ್ರೆ, ಭಾಗ್ಯ ಇಲ್ಲ ಅಂತ ಕೇಳಿದಿರಲ್ವಾ ನೀವು? ಯಾರ ಹಣೆ ಬರದಲ್ಲಿ ಯೋಗ ಇರೋದಿಲ್ಲ, ಭಾಗ್ಯ ಇರೋದಿಲ್ಲ, ಅವ್ರದನ್ನ ನಾನು ಬಸ್ಲಿಕ್ಕಾಗೋದಿಲ್ಲ ಅಂತ ಮನೆ ಕಟ್ಟಿದ್ರು ಅಷ್ಟೇ, ಯೋಗ ಇಲ್ದಿದ್ರೆ ಅದನ್ನು ಬಳಸ್ಲಿಕ್ಕಾಗೋದಿಲ್ಲ. ಹಾಗಾಗಿ ಯಾರು ಯಾರಿಗೆ ಏನ್ ಸೇವೆ ಮಾಡ್ಬೇಕು ಅದು ನಿಶ್ಚಯ. ಅದಕ್ಕೋಸ್ಕರ ಈ ಒಂದು ಜಾಗೃತಿ ಸಮಯದ ಋಣ ಎಂಬತಕ್ಕಂಥದ್ದೇನಿದೆ, ಇದು ಋಣ ಮುಕ್ತಾಯ ಇರ್ಬೇಕು. ಆಗ್ಲೇ ಯಾರಿಗೆ ಏನೇನು ಗೊತ್ತಿಲ್ಲ, ನಾನು ವಿಡಿಯೋದಲ್ಲಿ ಹೇಳಿದ್ದೀನಿ, ಆತ್ಮದ ಸಮಸ್ಯೆ ನಿವಾರಣೆ ಬಗ್ಗೆ ಹೇಳಿದ್ದೀನಿ ಹೇಳಿದ್ದೀನಿ ಐಡಿಯಾಸ್ ಕೊಟ್ಟಿದ್ದೀನಿ. ಅದನ್ನೆಲ್ಲ ನೋಡಿದ್ರೆ ತಲೆನೇ ಕೆಡ್ಬೇಕು, ಅಷ್ಟು ಐಡಿಯಾಸ್ ಇದೆ. ಆದ್ರೂ ಕೂಡ ಅವ್ರು ಕ್ಲೀನ್ ಮಾಡ್ಕೊಳಿಕ್ ಆಗೋದಿಲ್ಲ ಸಮಯ ಬರೋರ್ಗೆ. ಎಷ್ಟು ಐಡಿಯಾಗಳಿದೆ ಅವುಗಳನ್ನೆಲ್ಲ ಇದನ್ನ ರಿಮೂವ್ ಮಾಡ್ಲಿಕ್ಕೆ, ಎಷ್ಟು ಕಂಟ್ರೋಲ್ ಮಾಡ್ಲಿಕ್ಕೆ ಎಷ್ಟಿದೆ, ಹೇಗೆ ಹೇಗೆ ಎಷ್ಟೆಷ್ಟು ವಿಷಯಗಳನ್ನೇ ಭಗವಂತ ನನಗೆ ಏನೇನ್ ಕೊಟ್ಟ ಅದೆಲ್ಲಾನು ಮೋಹಿನ್ ಸ್ವಲ್ಪನೂ ಮುಚ್ಚುಮರಿ ಮಾಡ್ಲಿಲ್ಲ. ಅಲ್ಲಿ ಕೊಟ್ಟನೋ ಪೂಜೆ ಪೂಜೆ ಮನೇಲಿ ಪೂಜೆ ಮಾಡುವಾಗ ಬಂದ್ಬಿಡ್ತಾವೇನೋ, ಅದನ್ನ ಇಟ್ಕೊಡ್ತೀನ, ಅಲ್ಲಿ ಏನಾರು ಒಂದು ನೋಟ್ ಮಾಡ್ಕೋತೀನಿ, ಅದ್ ಬಂದ್ಬಿಡ್ತೀನಿ, ಇಲ್ಲಿ ಕೂತ್ಕೊಂಡು ಹೇಳ್ಬಿಡ್ತೀನಿ. ಅಲ್ಲಿ ಕೊಟ್ರು ನಾನು ಇಲ್ಲಿ ಹೇಳ್ದೆ. ಆದ್ರೆ ಎಷ್ಟು ಜನ ಅದನ್ನ ಕಾರ್ಯ ಮಾಡ್ಕೊಳ್ಲಿಕ್ಕೆ ಸಾಧ್ಯ, ಸಮಯ ಬರೋವರೆಗೆ ಆಗೋದಿಲ್ಲ. ಹಾಗಾಗಿ ಕುಂಭಕಾಭ್ಯಾಸವೂ ಕೂಡ ಅಷ್ಟೇ. ಈ ಕುಂಭಕಾಭ್ಯಾಸದಿಂದ ಕುಂಡಲಿನಿ ಶಕ್ತಿ ಜಾಗೃತಿ ಆಗುತ್ತೆ, ಸಾಕಾರಿ ಆಗುತ್ತೆ. ಯಾಕೆಂದ್ರೆ ಸೆಲ್ಗಳನ್ನೆಲ್ಲ ಸಿಸ್ಟಮ್ಯಾಟಿಕ್ ಆಗಿ ಇಡುತ್ತೆ, ಆ ಚಕ್ರಗಳಿಗೆ ಸಹಕಾರವನ್ನ ನೀಡುತ್ತೆ, ಆ ಚಕ್ರಗಳ ಜಾಗೃತಿಗೆ ಒಂದು ಸಮತೋಲನತೆಯನ್ನ ನೀಡೋದ್ರ ಜೊತೆ ಜೊತೆಗೆ ಪ್ರಗತಿ ಕೂಡ ಆ, ಕೊಟ್ಬಿಡುತ್ತೆ. ಈ ಕುಂಭಕಾಭ್ಯಾಸವನ್ನು ತಗೊಳ್ಳಿ, ಜೀವ ಅಲ್ಲಾಡೋದಿಲ್ಲ. ಕುಂಭಕ ಕುಂಭಕಾಭ್ಯಾಸ ಮಾಡೋದು ಜೀವ. ಬೇಕಾದ್ರೆ ನೀವು ಒಂದು ಐದು ಹತ್ತು ಸೆಕೆಂಡ್ ನೋಡಿ, ಹೀಗಿಟ್ಕೊಳ್ಳಿ, ಹೀಗೆ ಹೀಗಿಟ್ಕೊಳ್ಳಿ, ಮಾತಾಡ್ತಾ ಕೂಡ ಇಟ್ಕೋಬಹುದು. ಕುಂಭಕಾಭ್ಯಾಸ ಮಾತಾಡ್ತಾ ಕೂಡ ಅದು ಕಂಟ್ರೋಲ್ ಅಲ್ಲಿ ಇಟ್ಕೋಬಹುದು, ಏನ್ ತೊಂದ್ರೆ ಇಲ್ಲ. ನಿಮ್ ಕ್ಷಮತೆ ಎಷ್ಟಿರುತ್ತೆ ಅಷ್ಟು. ಆದ್ರೆ ನಾಭಿ ಕ್ಷೇತ್ರ ಚೆನ್ನಾಗಿರ್ಬೇಕು, ನಾಭಿ ಕ್ಷೇತ್ರ ಚೆನ್ನಾಗಿರ್ಬೇಕು. ಕುಂಭಕಾಭ್ಯಾಸವನ್ನ ಮಾತಾಡ್ಬೋದು, ಕುಂಭಕ ನಿಯಂತ್ರಣ ಇಟ್ಕೊಂಡು. ಅದು ಪ್ರಾಕ್ಟೀಸ್ ಮಾಡಿದ್ರೆ ಬರುತ್ತೆ, ಇಲ್ಲ ಪೂರ್ವ ಜನ್ಮದ ಕರ್ಮಗಳನ್ನು ಮಾಡಿದ್ರೆ ಅದು ಬಂದ್ಬಿಡುತ್ತೆ. ಏನಾಗುತ್ತೆ, ಜೀವ ಅಲುಗಾಡುವುದಿಲ್ಲ. ಈ ಕುಂಡಲಿ ಶಕ್ತಿ ಜಾಗೃತಿ ಆಗ್ಬೇಕಂದ್ರಷ್ಟೇ ನೀವು ಮೇರುದಂಡವನ್ನ ನೇರವಾಗಿರಿಸಿ, ನಾನೇ ಹೇಳ್ತಾ ಇರ್ತೀನಿ, ಮೇರುದಂಡವನ್ನ ನೇರವಾಗಿರಿಸಿ, ಕಾನ್ಸಂಟ್ರೇಟ್ ಮಾಡಿ, ದೇಹ ಸುರಕ್ಷಾ ಚಕ್ರ ನಿರ್ಮಾಣ ಮಾಡ್ಕೊಳ್ಳಿ. ಇದೆಲ್ಲ ನಾನು ಹೇಳ್ತಾ ಇರ್ತೀನಿ. ಯಾಕೆ ಅದು ಅಲುಗಾಡಬಾರ್ದು, ಜೀವ ಕಾನ್ಸಂಟ್ರೇಟ್ ಇರ್ಬೇಕು, ಶಾಂತಿಯುತವಾಗಿ ಹೇಳ್ತಕ್ಕಂಥ ವಿಷಯಗಳನ್ನ ಸ್ವೀಕರಿಸಿ ಅದರಂತೆ ತನ್ನನ್ನು ತಾನು ಸಕಾರಾತ್ಮಕವಾಗಿ ರಚನೆ ಮಾಡ್ಕೋಬೇಕು. ಈ ರೀತಿಯಾಗಿ ಹೇಳ್ತಾರೆ. ಅದ್ರ ಕುಂಭಕದಲ್ಲಿ ಅದ್ರ ಅದಾಗತ್ತೆ. ಜೀವ ಸ್ವಯಂ ಆ ಕಾರ್ಯವನ್ನು ಮಾಡುತ್ತೆ. ಯಾಕೆಂದ್ರೆ ಎಲ್ಲ ಅಂಗಾಂಗಗಳೇನಿದ್ದಾವೆ, ಬೆರಳು, ಕಣ್ಣು, ಕಿವಿ, ಈ ಪೂರ್ಣ ದೇಹದ ಅಂಗಾಂಗಗಳೇನಿದ್ದಾವೆ ಅವನ್ನೆಲ್ಲ ಆ ಏನ್ ಹೇಳ್ತಾರೆ ಅದಕ್ಕೆ, ಅಟೆನ್ಷನ್, ಸ್ಟ್ಯಾಂಡರ್ಡ್ is attention ಅಂತ ಹೇಳ್ತಾರಲ್ಲ ಹಾಗೆ. ಅದಕ್ಕೆ ಜೀವ ಕುಂಭಕ ಅಭ್ಯಾಸ ಮಾಡುತ್ತೆ, ಇಡೀ ಎಲ್ಲ ಪೂರ್ಣ ದೇಹಾದ್ಯಂತ ಇರ್ತಕ್ಕಂಥ ಸೆಲ್ಗಳಿಗೆಲ್ಲ ಅಟೆನ್ಷನ್ ಅಂತ ಹೇಳುತ್ತೆ. ಹಾಗೆಲ್ಲ ಅಟೆನ್ಷನ್ ಆಯ್ತಾ? ಹಾಗಾಗಿ ಏನಾಗುತ್ತೆ, ಕುಂಡಲಿನಿ ಶಕ್ತಿ ಮೇಲ್ಮುಖವಾಗಿ ಸಾಗ್ಲಿಕ್ಕೆ ಸಹಕಾರಿಯಾಗತ್ತೆ. ಆದ್ರೆ ಇದೆಲ್ಲ ಗೊತ್ತಿದೆ ಅಂತ ಹೇಳಿ ನೀವು ಅಭ್ಯಾಸ ಮಾಡಿದ್ರೆ ಇನ್ನೊಂದು ಟೈಮು ಇದಕ್ಕೆ ತದ್ವಿರುದ್ಧವಾಗಿ ನೀವು ಧ್ಯಾನಕ್ಕೆ ಕೂರಬಾರ್ದು, ನೀವು ಕುಂಭಕ ಅಭ್ಯಾಸವನ್ನು ಮಾಡ್ಲಿಕ್ಕೆ ಆಗ್ಬಾರ್ದು. ಒಂದು ಅತಿಯಾದ ನಿದ್ದೆ ಬರೋದು, ಇಲ್ಲ ಅತಿಯಾದ ಆಹಾರ ತಿನ್ಬೇಕು ಅನ್ಸೋದು, ಅತಿಯಾಗಿ ತಿರ್ಗಾಡ್ಬೇಕು ಅನ್ಸೋದು, ಅತಿಯಾಗಿ ಮಾತಾಡ್ಬೇಕು ಅನ್ಸೋದು, ಅತಿಯಾಗಿ ಕಾರ್ಯ ಮಾಡ್ಬೇಕು ಅನ್ಸೋದು, ಈ ತರದ ಕರ್ಮಗಳು ಬಾಕಿ ಇದ್ರೆ ಇಂಥದ್ದೆಲ್ಲ ಕೂಡ ನಿಮ್ಗೆ ಒಂದೊಂದು ಯಾರ್ಯಾರಿಗೆ ಆ ಯಾವ್ಯಾವ ವಿಧಾನದಲ್ಲಿ ಇರ್ತೀರಾ ಅಂತ ವಿಧಾನದಲ್ಲಿ ನಿಮ್ಗೆ ಅವಕಾಶಗಳು ಸಿಕ್ಬಿಡುತ್ತೆ, ಗ್ಯಾರಂಟಿ ಸಿಗುತ್ತೆ, ಅದ್ರಲ್ಲಿ ನೋ ಡೌಟ್. ಹಾಗೇನ್ ಮಾಡ್ತೀವಿ, ನೀವು ಹೋಗ್ತೀರಿ, ನೀವು ಕುಂಭಕ ಅಭ್ಯಾಸ ಮಾಡ್ತೀನಿ ಅಂದ್ರೆ ಮಾಡ್ಲಿಕ್ಕೆ ಆಗೋಲ್ಲ. ಅಷ್ಟು ಅಷ್ಟ್ರೊಳಗಡೆ ನಿಮ್ಗೆ ದೇಹದಲ್ಲಿ ಯಾವ್ದಾದ್ರು ರೋಗ ರುಜಿನ ಕೊಡುದು ಅಥವಾ ಮಾನಸಿಕ ಸಮಸ್ಯೆ ಕೊಡುದು ಅಥವಾ ಹೆಚ್ಚು ಆ ಕೆಲಸ ಕಾರ್ಯಗಳಲ್ಲಿ ತೊಡಗಿಸ್ಬಿಡುದು, ಆ ಟೈಮಲ್ಲಿ ನೀವು ಕುಂಭಕ ಅಭ್ಯಾಸವನ್ನು ಮಾಡ್ಲಿಕ್ಕೆ ಆಗುದು, ಮುಂದಕ್ಕೆ ಮರ್ತು ಹೋಗೋದು. ಆ ಅಭ್ಯಾಸ ಮಾಡ್ತೀನಿ ಅಂದ್ರೆ ಅಷ್ಟೊತ್ತಿಗೆ ಶರೀರದಲ್ಲಿ ಜೀವಗಳ ಬದಲಾವಣೆ ಇತ್ಯಾದಿ ಬೇಕಾದಷ್ಟು ವ್ಯತ್ಯಾಸ ಆಗೋಗಿರುತ್ತೆ. ನೀವು ಕುಂಭಕ ಅಭ್ಯಾಸವನ್ನು ಮಾಡ್ತೀನಿ ಅಂದ್ರೆ ಮಾಡ್ಲಿಕ್ಕೆ ಆಗೋದಿಲ್ಲ, ಅದು ನೆನಪು ಆಗೋದಿಲ್ಲ, ಆ ರೀತಿಯಾದಂಥ ಸ್ಥಿತಿಗತಿ ನಿರ್ಮಾಣ ಆಗುತ್ತೆ. ಆದ್ರೆ ಮಾತ್ರ ಈ ಒಂದು ಧ್ಯಾನ ವಿಭಾಗದಲ್ಲಿ ಯಾರಿದ್ದೀರಾ ನೀವು ಅವಶ್ಯವಾಗಿ ಕುಂಡ ಕುಂಭಕ ಅಭ್ಯಾಸವನ್ನು ಮಾಡೋದ್ರಿಂದ ಇದರಲ್ಲಿ ಆಯಸ್ಸು ವೃದ್ಧಿ ಆಗುತ್ತೆ, ಆಯಸ್ಸು ಕಡಿಮೆ ಆಗೋದಿಲ್ಲ. ಏನು ಕುಂಭಕ ಅಭ್ಯಾಸವನ್ನು ಮಾಡೋದ್ರಿಂದ ಆಯಸ್ಸು ವೃದ್ಧಿ ಆಗುತ್ತೆ, ಆಯಸ್ಸು ಕಡಿಮೆ ಆಗೋದಿಲ್ಲ. ಅದರ ಜೊತೆ ಜೊತೆಗೆ ಕುಂಡಲಿನಿ ಶಕ್ತಿ ಕೂಡ ಜಾಗೃತಿ ಆಗುತ್ತೆ, ಜಾಗೃತಿ ಆಗುತ್ತೆ. ಅದನ್ನ ಸ್ಟೆಪ್ ಬೈ ಸ್ಟೆಪ್ ಅದನ್ನ ನೀವು ಮೇಲ್ ತಗೋಬಾರ್ದು, ನೆನ್ಪಿಟ್ಕೊಳ್ಳಿ. ಕುಂಡಲಿ ಶಕ್ತಿ ಏನಕ್ಕೆ ಬೇಕು, ಅದು ಜಾಗೃತಿ ಆಗೋದಾದ್ರೂ ಯಾಕೆ, ಅದರಿಂದ ನನ್ಗೇನು ಉಪಯೋಗ ಆಗುತ್ತೆ ಎಲ್ಲ ಹೇಳ್ತಾರೆ. ಕುಂಡಲಿ ಶಕ್ತಿ ಜಾಗೃತಿ ಆಗೋದು ಜಾಗ ಯಾಕೆ ಬೇಕು ನಿಮ್ಗೆ? ಅದ್ರಲ್ಲಿ ಆಗ್ತಕ್ಕಂಥ ಬಲ ಬದಲಾವಣೆಯನ್ನು ಸ್ವೀಕರಿಸ್ಲಿಕ್ಕೆ ನೀವು ಸಹಜವಾಗಿ ತಯಾರಿದ್ದೀರಾ? ಆ ಬದಲಾವಣೆಗಳು ಅಂತದ್ದೇನಾದ್ರು ಬಂದ್ರೆ ಏನೇನ್ ಬದಲಾವಣೆಗಳಾಗತ್ತೆ, ಅದಕ್ಕೆ ನಾನ್ ನನ್ನ ನಾನ್ ಹೇಗೆ ಅದಕ್ಕೆ ಪ್ರಿಪೇರ್ ಮಾಡ್ಕೋಬೇಕು ಮಾನಸಿಕವಾಗಿ, ಶಾರೀರಿಕವಾಗಿ ಜೀವನದಲ್ಲಿ, ಅದು ಸ್ವಲ್ಪ ಆಲೋಚನೆಯನ್ನ ಮಾಡಿ. ಎಷ್ಟು ಜನ ಹಿಂದೆ ಮುಂದೆ ಏನು ಗೊತ್ತಿಲ್ಲ, ನನ್ ಕುಂಡಲಿ ಶಕ್ತಿ ಜಾಗೃತಿ ಮಾಡ್ಕೋಬೇಕು, ಜಾಗೃತಿ ಆಗಿದ್ಯಾ, ನಂಗೆ ಆಜ್ಞಾಚಕ್ರ ಜಾಗೃತಿ ಆಗಿದ್ಯಾ, ಹಿಂದೆ ಮುಂದೆ ವಿಷಯಗಳು ಸ್ವಲ್ಪ ಕೂಡ ಗೊತ್ತಿಲ್ಲ. ಹಾಗೆಲ್ಲ ನೀವು ಈ ಭೌತಿಕ ಕ್ಷೇತ್ರದಿಂದ ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಪಾದಾರ್ಪಣೆಯನ್ನ ಮಾಡಿ ಅದರಲ್ಲಿ ಪ್ರಗತಿಯನ್ನ ಕಾಣ್ತೀರಾ. ನೀವು ಅದರಲ್ಲಿ ಎಷ್ಟೆಷ್ಟು ಹೆಚ್ಚು ಪ್ರಗತಿಯನ್ನ ಕಾಣ್ತೀರಾ, ಭೌತಿಕ ಲೋಕದ ವಿಷಯಗಳಿಂದ ದೂರ ಆಗ್ತಾ ಹೋಗ್ತೀರಾ. ಆ ನಿಮ್ಗೆ ಹೆಂಡತಿ ಮಕ್ಳಿದ್ರು ಅಥವಾ ಗಂಡ ಮಕ್ಳಿದ್ರು, ತಂದೆ ತಾಯಿ ಕುಟುಂಬ ಇತ್ತು, ಆ ನಿಮ್ಮನ್ನ ಅವಲಂಬಿಸಿರ್ತಕ್ಕಂಥವ್ರು ಯಾರು ಇದ್ರು, ಆಗೇನ್ ಮಾಡ್ತೀರಾ? ಕಾರ್ಯ ಮಾಡ್ಲಿಕ್ಕೆ ಆಗೋದಿಲ್ಲ, ಸಹಕಾರ ಕೊಡೋದಿಲ್ಲ, ದೇಹ ಬುದ್ಧಿ ಸಹಕಾರ ಕೊಡೋದಿಲ್ಲ. ಜೀವನದಲ್ಲಿ ಅಷ್ಟೇ ವೈಬ್ರೇಷನ್ ಎಲ್ಲ ಚೇಂಜ್ ಆಗ್ತಾರೆ. ಈಗ ಸಾಮಾನ್ಯವಾಗಿರ್ತಕ್ಕಂಥವ್ರ ಕಾರ್ಯಗಳನ್ನ ಏನ್ ಮಾಡ್ತಾರೆ, ಅವ್ರು ಬೇಕಾದ್ರೆ ಯಾವ್ದೇ ವ್ಯವಹಾರ ಬಿಸ್ನೆಸ್ ಅಲ್ಲಿ ನಿಂತ್ರೆ ನಿಮ್ಮನ್ನ ಬೇಕಾದ್ರೆ ಸೋಲ್ಸ್ಬಿಡ್ತಾರೆ.
ಯಾಕೆಂದ್ರೆ ಆ ತರದ ಕಾರ್ಯ ಮಾಡ್ಲಿಕ್ಕೆ ನಿಮ್ ಜೀವನ ಸಪೋರ್ಟ್ ಮಾಡೋದಿಲ್ಲ, ನಿಮ್ ಜೀವನ ಸಹಕಾರ ಕೊಡೋದಿಲ್ಲ. ಹಾಗಾದ್ರೆ ಏನಂತದ್ದು, ಒಂದು ಉದಾಹರಣೆಗೆ ವ್ಯಾಪಾರ ಮಾಡ್ಲಿಕ್ಕೆ ಹೋಗ್ತಾರಂತ ಹೇಳಿ ಅವ್ರ ಅವ್ರ ರೀತಿಯಾಗಿ ಕೂತ್ಕೊಂಡು ನೀವು ಚಂಗ ಬಿಂಗೆ ಅದು ಇದೆಲ್ಲ ಮಾಡ್ಲಿಕ್ಕೆ ನಿಮ್ಗೆ ಆಗೋದಿಲ್ಲ, ನೀವು ಸೋತೆ ಸೋಲ್ತೀರ. ಅಥವಾ ಯಾವ್ದಾದ್ರು ನಡ್ಕೊಂಡು ಹೋಗ್ತಾ ಇರ್ತಾರೆ, ಮೋಸ ಮಾಡೋದು ಇಂಥದ್ದು ಇದೆಲ್ಲ ಇರುತ್ತೆ, ನೀವು ಇಲ್ಲ ನೀವು ನೇರವಾಗಿ ನೀವು ಸೋತೆ ಸೋಲ್ತೀರ. ಹೀಗೆ ಭೌತಿಕ ಜೀವನದ ಆಚರಣೆಗಳು ಬೇರೆಯವ್ರು ಏನ್ ಮಾಡ್ಕೊಂಡ್ ಮಾಡ್ಕೊಂಡು ಹೆಂಗ ಕಾರ್ಯ ಮುಗಿಸ್ಕೊಂಡ್ ಮುಗಿಸ್ಕೊಂಡ್ ಕಾರ್ಯ ಮಾಡ್ತಾರಲ್ವಾ, ಅವ್ರಿಗೋಸ್ಕರ ನಿಮ್ಗೆ ಕಾರ್ಯ ಮಾಡ್ಲಿಕ್ಕೆ ಆಗೋದಿಲ್ಲ. ಹೀಗೆ ಕುಂಡಲಿನಿ ಶಕ್ತಿ ಜಾಗೃತಿ ಸಂದರ್ಭದಲ್ಲಿ ವಿಶೇಷವಾಗಿ ನಿಮ್ಮನ್ನ ನೀವು ಪ್ರಿಪೇರ್ ಮಾಡ್ಕೋಬೇಕು. ಇದರಲ್ಲಿ ಕುಂಭಕದಲ್ಲಿ ಅಭ್ಯಾಸವನ್ನ ನೀವು ನಿರಂತರ ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಅಥವಾ ನಿಮ್ಮ ಶಾರೀರಿಕ ಅನುಕೂಲ ಅಥವಾ ನಿಮ್ಗೆ ಸಮಯದ ಅನುಕೂಲ ಇದನ್ನ ನೋಡ್ಕೊಂಡು ನಿಮ್ಮ ಶರೀರಕ್ಕೆ ಏನು ಬೇಕು ಅದು ಇದನ್ನ ಕುಂಭಕ ಅಭ್ಯಾಸವನ್ನು ಮಾಡುವುದರಿಂದ ವಾಯು ಸೇವನೆ ಹೆಚ್ಚಾಗುತ್ತೆ. ಆದ್ರೆ ಯಾರು ವಾಯುತತ್ವದ ಪರ್ಸೆಂಟೇಜ್ ನಿಮ್ಮಲ್ಲೇ ಜಾಸ್ತಿ ಇದೆ ಆ ಸಂದರ್ಭದಲ್ಲಿ ನೋಡಿ ಕುಂಭಕ ಅಭ್ಯಾಸ ಮಾಡ್ಬೇಕು. ಯಾಕೆಂದ್ರೆ ವಾಯುತತ್ವ ಹೆಚ್ಚಾದ್ರೂ ಕೂಡ ಅದು ವಿಷಾನೇ ಅಲ್ವಾ, ಅಮೃತ ಹೆಚ್ಚಾದ್ರೂ ಅದು ವಿಷಾನೇ. ಹಾಗಾಗಿ ವಾಯುತತ್ವವನ್ನ ನೀವು ಹೆಚ್ಚುಗೊಳಿಸ್ಕೊಳ್ತಕ್ಕಂಥದ್ದು ಸೆಲ್ಗಳಿಗೆ ಎಷ್ಟು ಬೇಕೋ ಅಷ್ಟು. ಈಗ ಶುದ್ಧವಾಗಿ ಇದ್ದಾಗ ಹೆಚ್ಚು ಬೇಕಾಗೋದಿಲ್ಲ, ಶುದ್ಧವಾಗಿದ್ದಾಗ ಶುದ್ಧೀಕರಣಕ್ಕೋಸ್ಕರ ಹೆಚ್ಚು ಬೇಕಾಗತ್ತೆ, ಇದನ್ನ ಗಮನಿಸಿ. ಹಾಗಾಗಿ ಕುಂಭಕ ಅಭ್ಯಾಸವನ್ನು ಮಾಡೋದ್ರಿಂದ ಏನಾಗುತ್ತೆ, ಎಲ್ಲ ಸೆಲ್ಗಳು ಜಾಗೃತಿ ಆಗ್ತವೆ, ಈ ಕಣ ಕಣಗಳೆಲ್ಲವೂ ಕೂಡ ತೆರೆದುಕೋತಾವೆ, ಆ ಕಣ ಕಣಗಳೆಲ್ಲ ಕೂಡ ಆ ಕ್ರಿಯಾತ್ಮಕವಾಗಿರ್ತವೆ. ಹಾಗಾಗಿ ಸ್ವೀಕರಿಸ್ತಾ ಹೋಗ್ತಾವೆ. ಮನುಷ್ಯನಿಗೆ ಶೀತ ಆಗ್ತಕ್ಕಂಥ ಸಂದರ್ಭ ಇರುತ್ತೆ, ಮಿದುಳು ದಪ್ಪ ಮತ್ತು ಭಾರ ಆಗ್ತಕ್ಕಂಥ ಸಂದರ್ಭ ಇರುತ್ತೆ. ಕುಂಭಕ ಜಾಸ್ತಿ ಮಾಡೋದ್ರಿಂದ ನೀವು ಸ್ಟೇಬಲ್ ಇದ್ದೀರಾ, ನೀವು ಸಕಾರಾತ್ಮಕ ಇದ್ದೀರಾ, ಹಾಗಿದ್ದು ಕೂಡ ನೀವು ಇದು ಇನ್ನೂ ಏನೋ ಅನುಕೂಲ ಕೊಡುತ್ತೆ ಅನ್ನೋ ಕಾರಣಕ್ಕೆ ಹೆಚ್ಚು ಮಾಡಬಾರ್ದು. ಅದಕ್ಕೆ ಇತಿಮಿತಿ ಅಂತ ಇರ್ಬೇಕು. ನೀವು ಹೆಚ್ಚು ವಾಯು ಸೇವನೆ ಮಾಡೋದ್ರಿಂದ ಏನಾಗುತ್ತೆ, ಮುಖ ಊದ್ಕೊಳ್ಳುತ್ತೆ, ಆ ಮಿದುಳು ಊದ್ಕೊಳ್ತಾವೆ, ನರಗಳು ಊದ್ಕೋತಾವೆ ವಾಯು ಜಾಸ್ತಿ ಆದ್ರೆ. ಶರೀರದಲ್ಲಿ ಸ್ವಲ್ಪ ಭಾರ ಜಾಸ್ತಿ ಆಗತ್ತೆ. ಹೀಗೆ ಇದೆಲ್ಲ ನೋಡ್ಕೊಂಡು ನಿಮ್ಮ ಬಾಡಿ ಕಂಡೀಷನ್ ನೀವು ನೋಡ್ಕೊಂಡು ಅದನ್ನ ಅಭ್ಯಾಸವನ್ನು ಮಾಡಿ ಕುಂಭಕ ಅಭ್ಯಾಸವನ್ನು ಮಾಡ್ತಕ್ಕಂಥ ಸೂಕ್ತ ಇದೆ. ದೇಹದಲ್ಲಿ ರೋಗ ರುಜಿನಿ ಇರ್ತಕ್ಕಂಥವ್ರು ಕೂಡ ಈ ಒಂದು ಕುಂಭಕ ಅಭ್ಯಾಸವನ್ನು ಮಾಡ್ಬೋದು. ಹಾಗೆ ಯಾರಿಗೆ ಮಾನಸಿಕ ಸಮಸ್ಯೆ ಇರುತ್ತೆ, ಸಮತೋಲನದಲ್ಲಿ ಇಟ್ಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ ಅಂಥವ್ರು ಕೂಡ ಈ ಒಂದು ಕುಂಭಕ ಅಭ್ಯಾಸ ಮಾಡ್ಬೋದು. ಈ ಕುಂಭಕಾಭ್ಯಾಸವನ್ನ ನೀವು ಮಾಡ್ತಕ್ಕಂಥ ಕಾರಣದಿಂದ ದೇಹದ ರೋಗ ರುಜಿನಗಳನ್ನ ತಡೆಗಟ್ಬೋದು, ಕ್ರಮಶಃ ನಿವಾರಣೆ ಮಾಡ್ಬೋದು. ಜೊತೆಗೆ ದೈವಿಕ ಕಾರ್ಯಗಳು ಬೇಕು, ಕರ್ಮಗಳಿದ್ರೆ ಅದು ಬಾಕಿ ಇದ್ರೆ ಅದಕ್ಕೆ ಪರಿಹಾರ ಇತ್ಯಾದಿಗಳು ಬೇಕು. ಮಾನಸಿಕ ಸಮಸ್ಯೆಗಳಿದ್ರೆ ಅಂತದ್ ಅದನ್ನು ಕೂಡ ನಿಮ್ಗೆ ನಿಯಂತ್ರಣಕ್ಕೆ ಅನುಕೂಲ ಆಗುತ್ತೆ. ಅದಕ್ಕೂ ದೈವಿಕ ಬಲ ಬೇಕೇ ಬೇಕು. ನಾನು ಮೊದಲೇ ಹೇಳ್ದೆ, ಈ ಕುಂಭಕಾಭ್ಯಾಸ ಎಲ್ಲರಿಗೂ ಗೊತ್ತಾಗ್ಬಿಡುತ್ತೆ, ಆಚರಣೆ ಮಾಡ್ಲಿಕ್ಕೆ ಆಗೋದಿಲ್ಲ, ಕರ್ಮಬಲ ಬಾಕಿ ಇದ್ದಾಗ ಬಿಡೋದಿಲ್ಲ. ಆ ಶಕ್ತಿಗಳೆಲ್ಲ ನೋಡ್ತಾ ಇರ್ತಾರೆ, ಯಾವ ಜೀವ ಏನ್ ಕಾರ್ಯ ಮಾಡ್ತಾ ಇದೆ, ಹಿಂದೇನ್ ಮಾಡಿತ್ತು, ಈಗೇನ್ ತಂದಿತ್ತು, ಈಗೇನ್ ಮಾಡ್ತಾ ಇದೆ. ಫ್ರೀ will ಅಲ್ಲಿ ನೀವು ಸಕಾರಾತ್ಮಕವಾಗಿ ಬಳಸ್ಬೋದು.
ಹೀಗೆ ಯಾರು ಕಮೆಂಟ್ ಮಾಡಿದ್ರು ಕುಂಭಕಾಭ್ಯಾಸದಿಂದ ಕುಂಡಲಿನಿ ಶಕ್ತಿ ಜಾಗೃತಿ ಆಗುತ್ತೆ ಅಂತ, ಧ್ಯಾನಾಭ್ಯಾಸಿಗಳಿಗೆ ಇದು ತುಂಬಾ ಅನುಕೂಲಕರವಾಗಿರ್ತಕ್ಕಂಥದ್ದು. ಅವರು ಆಲ್ರೆಡಿ ತನ್ನನ್ನು ತಾನು ಪ್ರಿಪೇರ್ ಮಾಡ್ಕೊಂಡಿರ್ತಾರೆ, ಮಾನಸಿಕವಾಗಿ ಬದಲಾವಣೆಗೆ ಸಜ್ಜಾಗಿರ್ತಾರೆ, ಜೀವನ ಪಥದಲ್ಲೂ ಕೂಡ ಅವರು ಬದಲಾವಣೆಗೆ ಸಜ್ಜಾಗಿರ್ತಾರೆ. ಅದರಿಂದಾಗಿ ಯಾವುದೇ ರೀತಿಯಾದಂಥ ಅವ್ರಿಗೆ ಅಷ್ಟೊಂದು ಅಡಚಣೆ ಆಗೋದಿಲ್ಲ, ಅವರಿಗೆ ಕುಂಭಕಾಭ್ಯಾಸ ಸಹಕಾರಿಯಾಗುತ್ತೆ. ಯಾರು ಇನ್ನೂ ಕೂಡ ಕುಟುಂಬ ವರ್ಗದಲ್ಲೇ ಇರ್ತಾರೆ ಅಂತ ಸಂದರ್ಭದಲ್ಲಿ ಈ ಕುಂಭಕಾಭ್ಯಾಸವನ್ನು ಮಾಡಿದ್ರೆ ದೇಹದ ಆರೋಗ್ಯ ಸ್ಥಿತಿ, ಮಾನಸಿಕ ಸ್ಥಿತಿ ಏನಿದೆ ಚೆನ್ನಾಗಿ ಇಟ್ಕೋಬಹುದು. ಆದ್ರೆ ಕುಂಡಲಿ ಶಕ್ತಿ ಜಾಗೃತಿಗೆ ಆ ಹೋಗ್ತಕ್ಕಂಥದ್ದು ಹೋದ್ರೆ ಅಡಚಣೆಗಳಿರ್ತಾವ ಅವ್ರಿಗೆ, ಬೇರೆ ಬೇರೆ ಕರ್ತವ್ಯಗಳಿರ್ತಾವಲ್ವಾ, ಧರ್ಮಗಳೆಲ್ಲ ನಿಭಾಯಿಸ್ಬೇಕಾಗತ್ತೆ, ಜವಾಬ್ದಾರಿಗಳನ್ನೆಲ್ಲ, ಹೊಣೆಗಾರಿಕೆ ಏನ್ ತಂದಿರ್ತಾರೆ, ಋಣಗಳೇನ್ ಬಾಕಿ ಇರ್ತಾ ಅದೆಲ್ಲ ನಿಭಾಯಿಸ್ಬೇಕಾಗತ್ತೆ. ಹಾಗಾಗಿ ಈ ಒಂದು ಜೀವಕ್ಕೆ ಏನೇನು ಈ ಭೂಮಿ ಮೇಲಿನ ಋಣ ಅಂತ ಏನು ಹೇಳ್ತೀವಿ, ಆ ಋಣ ಯಾವ್ದಿರುತ್ತೆ ಅದನ್ನೆಲ್ಲ ಮುಕ್ತಾಯ ಮಾಡ್ಕೋಬೇಕು, ಮುಂದಿನ ಲೋಕಗಳಿಗೆ ಸಕಾರಾತ್ಮಕವಾಗಿ ಸಾಗಲು ಅಂತ ಹೇಳ್ತಾ ಇಬಿಡು ನಾನು ಮುಗಿಸ್ತಾ ಇದ್ದೇನೆ. ಯಾರಿಗಾರ ಆತ್ಮಗಳ ಸಮಸ್ಯೆ ನೆಗೆಟಿವಿಟಿ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಹಾಗೆಯೇ ಆ ಆತ್ಮದ ಸಮಸ್ಯೆಗಳಿಂದ, ತಾಂತ್ರಿಕ ಮಾಂತ್ರಿಕ ಬಾಧೆಗಳಿಂದ ನಿಮ್ಮ ಭಾಗ್ಯದಲ್ಲಿರ್ತಕ್ಕಂಥದ್ದನ್ನು ಕೂಡ ಅಡ್ಡಿಪಡಿಸಿರ್ತಾರೆ. ಹಣ ಇತ್ಯಾದಿ ಇದೆಲ್ಲ ಇಸ್ಕೊಂಡು ಹೋಗಿ ತಗೊಂಡೋಗಿ ಅದಕ್ಕೆಲ್ಲ ಬಂಧನ ಇತ್ಯಾದಿ ಮಾಡಿ ಹಣಕಾಸು ಕೈ ಹಿಡಿಬಾರ್ದು, ಯಾವ ವ್ಯವಹಾರಗಳು ಚೆನ್ನಾಗಬಾರ್ದು, ಅಲ್ಲೆಲ್ಲ ಸ್ಟೇ ಆಗ್ಬಿಡ್ಬೇಕು, ನಿಂತು ಬಿಡ್ಬೇಕು, ಈ ಥರದಲ್ಲೆಲ್ಲ ಮಾಡಿರ್ತಾರೆ. ಈ ಧೂಪದ ಪೌಡರ್ ಸಿಗುತ್ತೆ ಇಲ್ಲಿ, ಆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಅಂತ ಹೇಳಿ ಸಿಗುತ್ತೆ. ಅದನ್ನ ನೀವು ಸಂಕಲ್ಪ ಮಾಡಿ ಹಾಕಿದ್ರೆ ಅವರು ಆ ಥರ ಬಂಧನ ಮಾಡಿದ್ರೆ ಅದೆಲ್ಲ ಬಿಡುಗಡೆ ಆಗುತ್ತೆ ಮತ್ತು ನಿಮ್ಗೆ ವ್ಯವಹಾರಕ್ಕೆ ಅನುಕೂಲ ಆಗುತ್ತೆ. ಎರಡು ರೀತಿಯಾಗಿ ಆಯಿಲ್ ಇದೆ ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು. ಎಲ್ಲಿ ಮೆಡಿಕಲ್ ಮಾತ್ರೆ ಔಷಧಿಗಳಲ್ಲಿ ಎಲ್ಲಿ ನಿಮ್ಗೆ ಗುಣ ಆಗೋದಿಲ್ಲ, ಆಗ ಆತ್ಮದ ಸಮಸ್ಯೆ ಇರುತ್ತೆ. ಇದನ್ನ ಪ್ರಯೋಗ ಮಾಡಿ, ಆಯಿಲನ್ನ ಪ್ರಯೋಗ ಮಾಡಿ, ಧೂಪದ ಪೌಡರ್ನ ಪ್ರಯೋಗ ಮಾಡಿ, ಆಗ ಕ್ಯೂರ್ ಆಗತ್ತೆ ನಿಮ್ಗೆ. ಆಸ್ಪತ್ರೆ ಮೆಡಿಸಿನ್ಗಳು ನಿಮ್ಗೆ ಕ್ಯೂರ್ ಮಾಡುತ್ತೆ, ಮತ್ತಂತ ಸಮಸ್ಯೆ ಮತ್ತೆ ಪುನಃ ಬರೋದಿಲ್ಲ ಅಂತಿದ್ರೆ ಅದು ಆಸ್ಪತ್ರೆ ಸಮಸ್ಯೆ, ಈ ತರ ಪತ್ತೆ ಮಾಡ್ಕೊಳ್ಳಿ. ಇಲ್ಲ ನಾವು ಆಸ್ಪತ್ರೆಗೆ ಸಂಬಂಧಪಟ್ಟಂತೆ ಔಷಧಿ ಇದೆಲ್ಲ ತಗೋತಾ ಇದ್ದೀವಿ, ಆದ್ರೂ ಆಗ ತಾನು ಒಂಚೂರು ಕಡಿಮೆ ಆಗಿರುತ್ತೆ. ಯಾಕೆಂದ್ರೆ ದೇಹಕ್ಕೆ ನೀವು ಇದ್ ಮಾಡ್ಕೊಳ್ಳಿ, ಎಷ್ಟೇ ಚ ದೇಹ ಚೆನ್ನಾಗಿದ್ರು ಎಲ್ಲಾದ್ರೂ ಒಂದು ಹೊಲಿಗೆ ಹಾಕ್ಬೇಕು ಅಂತ ಡಾಕ್ಟರ್ ಏನ್ ಮಾಡ್ತಾರೆ, ಆ ಜಾಗವೆಲ್ಲ ಇದ್ ಮಾಡ್ತಾರೆ, ಬೆಂಡ್ ಮಾ ಬೆಂಡ್ ಆದಂಗ ಆಗುತ್ತಲ್ವಾ, ಅದೇನೋ ಮಾಡ್ತಾರಲ್ವಾ, ಇಂಜೆಕ್ಷನ್ ಎಲ್ಲ ಹಾಕ್ಬಿಟ್ಟು ಈ ಜಾಗದಲ್ಲಿ ಏನ್ ಹಿಂಗ್ ಮುಟ್ಟಿದ್ರು ಗೊತ್ತಾಗೋದಿಲ್ಲ, ನೋವಾಗೋದಿಲ್ಲ. ಈ ಹಲ್ಲೆಲ್ಲ ಇದ್ ಮಾಡ್ಬೇಕಾದ್ರೆ ಎಲ್ಲ ಹಾಕ್ತಾರಲ್ವಾ, ಆತರ ಏನಾದ್ರು ಒಂದು ಚೆನ್ನಾಗಿರೋ ದೇಹಕ್ಕೇನೆ ಆ ರೀತಿಯಾಗಿ ಆಗುತ್ತೆ ಅಂದ್ರೆ ಒಂದು ಮಾತ್ರೆ ತಗೊಂಡಾಗ ಸ್ವಲ್ಪ ಏನಾದ್ರು ವ್ಯತ್ಯಾಸ ಆಗ್ತಾವ, ಆಗ ಓ ನನಗೆ ನೋವು ಕಡಿಮೆ ಆಗಿದೆ ಆಗ ಹೀಗೆ ಅನ್ಸ್ಬೋದು. ಅದು ಮತ್ತೆ ಯಥಾ ಪ್ರಕಾರವಾಗಿ ಬಂತು ಅಂದ್ರೆ ತಿಳ್ಕೊಳ್ಳಿ, ಆತ್ಮಗಳಿಗೇನು ಔಷಧಿ ಇಲ್ಲ, ಆ ಔಷಧಿ ಆಗೋದಿಲ್ಲ, ದೇಹಕ್ಕೆ ಮಾತ್ರ ಔಷಧಿ. ಹಾಗಾಗಿ ಈ ಆತ್ಮಗಳ ಸಮಸ್ಯೆ ಒಳಗಡೆ ದೇಹದ ಒಳಗಡೆ ಇದ್ರೆ ಅದರ ಸಮಸ್ಯೆಗೆ, ಅದರಿಂದ ಉಂಟಾಗುವ ರೋಗ ರುಜಿನಿಗೆ ಈ ಆಯಿಲು ತುಪ್ಪದ ಪೌಡರ್ ಎರಡನ್ನು ಬಳಸ್ಕೋಬಹುದು. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಆರ್ಡರ್ ಮಾಡ್ಬೋದು. ಹಸ್ತ ಸಾಮುದ್ರಿಕ ಅಂಗಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿಂದ ಕನ್ಸಲ್ಟೇಷನ್ ತಗೊಂಡು ಮಾತನಾಡಬಹುದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲ್ ಅಂತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಅದರಿಂದ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನೋಟಿಫಿಕೇಶನ್ಗಳು ನಿಮಗೆ ತಕ್ಷಣ ಸಿಗುತ್ತೆ. ಹಾಗೆಯೇ ಈಗ ಲೈವ್ ಅಲ್ಲಿ ನಾನು ಜಾಯ್ನ್ ಆದ್ರೆ ನೀವು ಯೂಟ್ಯೂಬ್ನ ಮುಖಪುಟ ಅಂತ ಏನಿರುತ್ತೆ, ಹೋಮ್ ಅಂತ ಏನಿರುತ್ತೆ, ಅದಕ್ಕೆ ನೀವು ನೋಡಿದ್ರೆ ಸಾಕು. ಆ ಟೈಮಲ್ಲಿ ಲೈವ್ ಪ್ರಸಾರ ಆಗ್ತಾ ಇದ್ರೆ ಅಲ್ಲಿ ಕಾಣಿಸ್ಬಿಡುತ್ತೆ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ಹಾಗಾದ್ರೆ ಕ್ಲಿಕ್ ಮಾಡಿದ್ರೆ ಈ ರೀತಿಯಾಗಿ ಲೈವ್ ಅಲ್ಲಿ ಜಾಯ್ನ್ ಆಗ. ಮುಂದಿನ ವಿಡಿಯೋದಲ್ಲಿ ಭೇಟಿ.